LK Advani ಅವರಿಗೆ ಪ್ರಧಾನಿ ಮೋದಿ ಭಾರತ ರತ್ನವನ್ನು ಘೋಷಿಸಿದ್ದಾರೆ ಮತ್ತು ಅಡ್ವಾಣಿ ಅವರು ಅದಕ್ಕಾಗಿ ಆನಂದ ಬಾಷ್ಪವನ್ನು ಸುರಿಸಿರೋದು ವರದಿಯಾಗಿದೆ. ಯಾವತ್ತೂ ಇಲ್ಲದೆ ಇರೋದು ಇದ್ದಕ್ಕಿದ್ದ ಹಾಗೆ ಈಗ ಯಾಕೆ ಅಡ್ವಾಣಿ ಅವರಿಗೆ ಭಾರತ ರತ್ನವನ್ನ ಘೋಷಿಸಲಾಯಿತು? ಅಡ್ವಾಣಿ ಅವರಿಗೆ ದಿಢೀರಾಗಿ ಈಗ ಭಾರತ ರತ್ನ ಘೋಷಿಸಿದ್ ಯಾಕೆ? ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರಕ್ಕೆ ಕಾಣದ ಅದು ಯಾವ ಸಾಧನೆ ಈಗ ಅಡ್ವಾಣಿ ಅವರಲ್ಲಿ ಕಾಣಿಸ್ತು? ದಶಕದ ಹಿಂದೆ ಅಧಿಕಾರಕ್ಕೆ ಬಂದ ಕೂಡಲೇ ಮೋದಿ ಅವರು ಅಡ್ವಾಣಿ ಅವರನ್ನ ಮಾರ್ಗದರ್ಶಕ ಮಂಡಳಿಗೆ ಹಾಕಿ ನಿವೃತ್ತಿ ಮಾಡಿಸ್ಬಿಟ್ರು. ಆಮೇಲೆ ಅವರೆಲ್ಲೂ ಸಕ್ರಿಯರಾಗಿರ್ಲೇ ಇಲ್ಲ. ಅವರಿಗೆ ಆಗ್ಲೇ ಭಾರತ ರತ್ನ ಕೊಡಬಹುದಿತ್ತು, ಆಗ ಕೊಡ್ಲಿಲ್ಲ ಯಾಕೆ? ಅಷ್ಟಕ್ಕೂ ಅಡ್ವಾಣಿ ಅವರು ಭಾರತ ರತ್ನಕ್ಕೆ ಅರ್ಹರಾಗುವಂಥ ಯಾವ ಸಾಧನೆ ಮಾಡಿದ್ದಾರೆ? ತಮ್ಮ ರಾಜಕೀಯ ಬದುಕಿನ ಮೊದಲ ಸುಮಾರು 3 ದಶಕಗಳ ಕಾಲ ಅವರೊಬ್ಬ ಸಂಘದ ನಿಷ್ಠಾವಂತ ನಾಯಕರಾಗಿ ಮಾತ್ರ ಗುರುತಿಸಲ್ಪಟ್ಟವರು. ಆಮೇಲೆ ದೇಶಾದ್ಯಂತ ರಥಯಾತ್ರೆಯನ್ನ ಮಾಡಿ ಎಲ್ಲೆಡೆ ರಕ್ತಪಾತಕ್ಕೆ ಇಡೀ ದೇಶದ ಸಾಮಾಜಿಕ ಸಂರಚನೆಯನ್ನೇ ಹಾಳು ಮಾಡುವಂತಹ ಕೋಮುವಾದ ಹರಡಿದ್ದಕ್ಕೆ ಅಡ್ವಾಣಿಯವರು ಇಡೀ ದೇಶಕ್ಕೇನೆ ಚಿರಪರಿಚಿತರು. ಆಗ ದೇಶದ ಸಂವಿಧಾನಕ್ಕಿಂತ ಧರ್ಮ ಸಂಸತ್ತು ಹೇಳಿದ್ದೇ ಸರಿ ಅಂತ ಪ್ರತಿಪಾದಿಸಿದ ಅಡ್ವಾಣಿಯವರು ಆ ಬಳಿಕ ಅವರು ದೇಶದ ಗೃಹ ಸಚಿವ ಹಾಗೂ ಉಪಪ್ರಧಾನಿಯಾಗಿದ್ದಾಗ ದೇಶವೇ ಬೆಚ್ಚಿ ಬೀಳುವ ಗುಜರಾತ್ ಹತ್ಯಾಕಾಂಡ ನಡೀತು. ಬೇಹು ವೈಫಲ್ಯದಿಂದ ಕಾರ್ಗಿಲ್ ಯುದ್ಧ ಎದುರಿಸಬೇಕಾಯಿತು. ಭಾರತದ ಸಂಸತ್ತಿನ ಮೇಲೆ ಆವರೆಗೂ ಯಾವತ್ತೂ ನಡೆದಿರದಂತಹ ಭಯೋತ್ಪಾದಕ ದಾಳಿ ನಡೀತು. ಹಾಗಾಗಿ ಎರಡನೇ ಸರ್ದಾರ್ ಪಟೇಲ್ ಆಗಲು ಹೊರಟ ಅವರೊಬ್ಬ ವಿಫಲ ಗೃಹ ಸಚಿವ ಹಾಗೂ ಉಪಪ್ರಧಾನಿ ಅನ್ನುವಂಥ ಹಣೆಪಟ್ಟಿಯನ್ನೇ ಹೊತ್ಕೊಂಡಿದ್ದಾರೆ. ಪ್ರಧಾನಿಯಾಗುವ ಕೊನೆಯ ಯತ್ನವಾಗಿ 2009ರ ಚುನಾವಣೆಯನ್ನ ಎದುರಿಸಿ ಹೀನಾಯವಾಗಿ ಸೋಲು ಮೂಲಕ ಅಡ್ವಾಣಿಯವರ ರಾಜಕೀಯ ಜೀವನ ಮುಗಿದೋಯ್ತು. ಹಾಗಾಗಿ ಈಗ ಅವರಿಗೆ ಭಾರತ ರತ್ನ ಕೊಡುವ ಹಿಂದಿರುವಂತಹ ನಿಜವಾದ ಲೆಕ್ಕಾಚಾರ ಏನಿರಬಹುದು? ಪ್ರಧಾನಿ ಮೋದಿಗೆ ದಿಢೀರ್ ಅದರ ಅನಿವಾರ್ಯತೆ ಬಿದ್ದಿದ್ಯಾಕೆ? ಇದು ಬಹಳ ದೊಡ್ಡ ಪ್ರಶ್ನೆ. ಮತ್ ನಾವು ಅಡ್ವಾಣಿ 1990ರಲ್ಲಿ ಕೈಗೊಂಡಿದ್ದಂಥ ರಥಯಾತ್ರೆಯ ವಿಚಾರವನ್ನೇ ಇಲ್ಲಿ ಗಮನಿಸಬೇಕು. ಆ ರಥಯಾತ್ರೆ ಹಾದು ಹೋದಲ್ಲೆಲ್ಲ ಏನೇನಾಯ್ತು, ಎಂಥೆಂಥ ಅನಾಹುತಗಳು ನಡೆದು ಹೋದ್ವು, ಒಮ್ಮೆ ಈ ಮ್ಯಾಪ್ ಅನ್ನ ನೋಡ್ಕೊಂಡ್ಬಿಡಿ. ಸೋಮನಾಥ ದೇವಾಲಯದಿಂದ ಅದು ಹೊರಟಲ್ಲಿಂದ ನಡೆದಂತಹ ದಂಗೆಗಳು ಮತ್ತು ಅಲ್ಲಿ ನಡೆದು ಹೋದಂತಹ ಸಾಲು ಸಾಲು ಬಲಿಗಳ ಬಗ್ಗೆ ತಿಳಿಲೇಬೇಕು. ಭರೂಚ್ನಲ್ಲಿ ಒಬ್ಬ ವ್ಯಕ್ತಿಯ ಹತ್ಯೆ, ಬೀದರ್ನಲ್ಲಿ 7 ಮಂದಿ ಹತ್ಯೆ, ಇಂದೋರ್ನಲ್ಲಿ 12 ಮಂದಿ, ಹೈದರಾಬಾದ್ನಲ್ಲಿ 30 ಮಂದಿ ಹತ್ಯೆ ಆಯಿತು, ರಾಂಚಿಯಲ್ಲಿ 12 ಮಂದಿ ಹತ್ಯೆ, ಕರ್ನಲ್ಗಂಜ್ನಲ್ಲಿ 37 ಮಂದಿ ಹತ್ಯೆ, ಲಕ್ನೋದಲ್ಲಿ 3 ಮಂದಿ, ಮೀರತ್ನಲ್ಲಿ 7 ಮಂದಿ ಹತ್ಯೆ ಆಯಿತು, ದೆಹಲಿಯಲ್ಲಿ ಘರ್ಷಣೆ ನಡೆಯಿತು, ಮುಜಫರ್ನಗರದಲ್ಲಿ 3 ಮಂದಿ ಹತ್ಯೆ, ಜೈಪುರದಲ್ಲಿ 47 ಮಂದಿ ಹತ್ಯೆ ಆಯಿತು, ಬಿಜ್ನೋರ್ನಲ್ಲಿ 58 ಮಂದಿ ಹತ್ಯೆ ಆಯಿತು, ರಾಂಪುರದಲ್ಲಿ 3 ಮಂದಿ ಹತ್ಯೆ, ಅಲಿಗಢದಲ್ಲಿ 3 ಮಂದಿ ಹತ್ಯೆ, ಪಾಟ್ನಾದಲ್ಲಿ 4 ಮಂದಿ ಹತ್ಯೆ, ಹೌರಾದಲ್ಲಿ 12 ಮಂದಿ ಹತ್ಯೆ ಆಯಿತು. ನಂತರ ಧನಬಾದ್ನಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ಅಡ್ವಾಣಿ ಅವರನ್ನ ಬಂಧಿಸಿ ರಥಯಾತ್ರೆಯನ್ನ ತಡೆದಿದ್ರು. ಈ ನಡುವೆ ಅಡ್ವಾಣಿ ರಥಯಾತ್ರೆ ಅವಧಿಯಲ್ಲಿ ಗಲಭೆಗಳು ನಡೆದು ಬೆಂಗಳೂರು, ಕೋಲಾರ, ಚನ್ನಪಟ್ಟಣ, ರಾಮನಗರ, ದಾವಣಗೆರೆಗಳಲ್ಲಿಯೂ ಕೂಡ 33 ಮಂದಿ ಬಲಿಯಾಗಿದ್ರು. ಇವಷ್ಟೇ ಅಲ್ಲ, ಆ ರಥಯಾತ್ರೆ ಭಾರತದ ಸಾಮಾಜಿಕ ಸಂರಚನೆಯನ್ನೇ ಹಾಳಿಗೆಡು ಹೋಯಿತು. ಇನ್ನು ಯಾವತ್ತೂ ಕೂಡ ಸರಿಯಾಗದಷ್ಟು ಹಾನಿ ಮಾಡಿ ಹೋಯಿತು.
ಇವತ್ತಿಗೂ ಭಾರತ ಅದಕ್ಕೆ ಬೆಲೆ ತೆರ್ತಾ ಇದೆ. ಹಾಗಾದ್ರೆ ಭಾರತ ರತ್ನವನ್ನ ಅಡ್ವಾಣಿಯವರಿಗೆ ನೀಡ್ತಾ ಇರೋದು ಯಾವ ಕಾರಣಕ್ಕಾಗಿ? ಹಿಂದೂ ಅಸ್ಮಿತೆ ಅಥವಾ ರಾಮಭಕ್ತಿಯ ಕಾರಣದಿಂದ ಅಡ್ವಾಣಿಯವರಿಗೆ ಭಾರತ ರತ್ನವನ್ನ ಕೊಡ್ಲಾಗ್ತಾ ಇದೆಯಾ? ಅಷ್ಟಕ್ಕೂ ಅಡ್ವಾಣಿಯವರು ರಾಮ ರಥಯಾತ್ರೆಯನ್ನ ಶುರು ಮಾಡಿದ್ದು ರಾಮನ ಮೇಲಿನ ಭಕ್ತಿಯಿಂದ ಆಗಿತ್ತ? ಅದು ಹಾಗೂ ಇಲ್ಲ. VP Singh ಅವರು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ನೀಡುವಂತಹ ಮಂಡಲ ಆಯೋಗದ ವರದಿಯನ್ನು ಜಾರಿಗೊಳಿಸಿದ ಹಿನ್ನೆಲೆಯಲ್ಲಿ ಅದು ಅಡ್ವಾಣಿಯವರ ಪ್ರತಿತಂತ್ರ ಮಾತ್ರ ಆಗಿತ್ತು. ಮಾಜಿ ರಕ್ಷಣಾ ಮಂತ್ರಿಯಾಗಿದ್ದ ಜಾರ್ಜ್ ಫರ್ನಾಂಡಿಸ್ ಅವರೇ ಅಡ್ವಾಣಿಯವರ ಹೇಳಿಕೆಯನ್ನ ಉಲ್ಲೇಖ ಮಾಡಿ ಅಡ್ವಾಣಿಯವರೇ ರಾಜಕೀಯ ಉದ್ದೇಶವನ್ನ ಬಯಲು ಮಾಡಿದ್ರು. ಸಾಮಾಜಿಕವಾಗಿ ಹಿಂದುಳಿದವರ ಕೈ ಹಿಡಿಯೋದಕ್ಕೆ ತರಲಾಗ್ತಿದ್ದಂಥ ಮಂಡಲ ಆಯೋಗದ ಶಿಫಾರಸುಗಳ ಜಾರಿಯ ವಿರುದ್ಧ ಅಡ್ವಾಣಿ ಅವರು ಹಿಂದುತ್ವದ ರಾಮ ಮಂದಿರದ ರಾಜಕೀಯವನ್ನ ಮುಂದೆ ಮಾಡಿದ್ರು. ಅದು ಒಂದೇ ಕಾರಣಕ್ಕೆ ಅವರು ರಾಜಕೀಯ ಅಸ್ತ್ರವಾಗಿ ರಾಮ ರಥಯಾತ್ರೆಯನ್ನ ಶುರು ಮಾಡಿದ್ರು. ಅವರಿಗೆ ಹಿಂದುತ್ವದ ರಾಜಕೀಯ, ಹಿಂದುತ್ವದ ಹೆಸರಲ್ಲಿ ಜನರ ಭಾವನೆಗಳ ಜೊತೆಗೆ ಆಟ ಆಡೋದಷ್ಟೇ ಇಲ್ಲಿ ಉದ್ದೇಶ ಆಗಿತ್ತು. ಈಗ ಅದೇ ಹಿಂದುಳಿದವರಿಗೆ ಮೀಸಲಾತಿ ನೀಡಿದಂಥ ಮುತ್ಸದ್ದಿ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ನೀಡಿದ ಬೆನ್ನಿಗೇನೆ ಅದೇ ಹಿಂದುಳಿದವರಿಗೆ ಮೀಸಲಾತಿ ನೀಡೋದನ್ನ ವಿರೋಧಿಸಿದ ಅಡ್ವಾಣಿಯವರಿಗೆ ಅದೇ ಭಾರತ ರತ್ನವನ್ನ ನೀಡಲಾಗ್ತಾ ಇದೆ. ಇಲ್ಲಿ ಇನ್ನೂ ಒಂದು ಘಟನೆಯ ಬಗ್ಗೆ ನಿಮ್ಮ ಗಮನ ಸೆಳೀತೇವೆ. ಅದೇ 1990ರಲ್ಲಿಯೇ ಕಾಶ್ಮೀರದ ಇತಿಹಾಸದಲ್ಲಿಯೇ ಕರಾಳ ಘಟನೆ ನಡೀತು. ಹಿಂಸಾಚಾರಕ್ಕೆ ತತ್ತರಿಸಿದಂತಹ ಕಾಶ್ಮೀರಿ ಪಂಡಿತರು ರಾತ್ರೋರಾತ್ರಿ ಕಣಿವೆ ರಾಜ್ಯದಿಂದ ಪಲಾಯನಗೈದಿದ್ರು. ಆಗ ಗವರ್ನರ್ ಆಗಿದ್ದವರು ಜಗಮೋಹನ್ ಅವರು ಬಿಜೆಪಿ ನಾಯಕ. ಅಂತಹ ಸಂದರ್ಭದಲ್ಲಿ ಕಾಶ್ಮೀರಿ ಪಂಡಿತರ ಪರವಾಗಿ ಅಡ್ವಾಣಿ ಅವರು ಏನಾದ್ರೂ ಮಾಡಿದ್ರ? ಅವ್ರ ಪರವಾಗಿ ಒಂದು ಹೇಳಿಕೆಯನ್ನೇನಾದ್ರೂ ಕೊಟ್ಟಿದ್ರ? ಅಂದಿನ ಕೇಂದ್ರ ಗೃಹ ಸಚಿವರಾಗಿದ್ದಂತಹ ಮುಫ್ತಿ ಸಯೀದ್ ಅವರ ಪುತ್ರಿ ರುಬಯ್ಯ ಸಯೀದ್ ಅವರನ್ನ ಭಯೋತ್ಪಾದಕರು ಅಪಹರಿಸಿದ್ರು. ಆಗ ಬಿಜೆಪಿ ಬೆಂಬಲದಿಂದ ನಡೀತಾ ಇದ್ದಂತಹ VP Singh ಸರ್ಕಾರ ಏನ್ ಮಾಡ್ತು? ಅಂಥ ಬಿಜೆಪಿಗೆ ಮೀಸಲಾತಿ ವಿಚಾರ ಬಂದ ಕೂಡಲೇ ಹೊಟ್ಟೆ ಉರಿದು ಹೋಗಿತ್ತು. ಅದರ ವಿರುದ್ಧವಾಗಿ ರಾಮ ರಥಯಾತ್ರೆಯನ್ನ ಶುರು ಮಾಡಿತ್ತು. ಹಿಂದೂ ಅಸ್ಮಿತೆಯ ವಿಚಾರನೇ ಆಗಿದ್ದಲ್ಲಿ ಕಾಶ್ಮೀರಿ ಪಂಡಿತರ ವಿಚಾರ ಬಂದಾಗ ಯಾಕೆ ಬಿಜೆಪಿ ಸುಮ್ಮನಾಗಿತ್ತು? ಇನ್ನು ಬಿಜೆಪಿ ಅವರು ಬಾಬ್ರಿ ಮಸೀದಿ ಕೆಡವಿದಂತಹ ಡಿಸೆಂಬರ್ 6ನ್ನ ಗೌರವ ದಿವಸ, ಶೌರ್ಯ ದಿವಸ ಅನ್ನುವಂತೆ ಸಂಭ್ರಮ ಪಡ್ತಾರೆ. ಆದ್ರೆ ಅಡ್ವಾಣಿ ಅವರು ಮಾತ್ರ ಆ ದಿನವನ್ನ ತನ್ನ ಬದುಕಿನ ಅತ್ಯಂತ ಕರಾಳ ದಿನ ಅಂತ ಹೇಳಿದ್ರು. ಹೋಗ್ಲಿ, ಮೋದಿ ಈ ಮೂಲಕ ತನ್ನ ಗುರುವಿಗೆ ಸಮ್ಮಾನ ನೀಡ್ತಾ ಇದ್ದಾರೆ ಅಂತಾನೆ ಇಟ್ಕೊಳ್ಳೋಣ. ಹಾಗಾದ್ರೆ ಅಡ್ವಾಣಿಯವರ ಶಿಷ್ಯ ಮೋದಿ ಇಲ್ಲಿ ಮತ್ತೊಂದು ಪ್ರಶ್ನೆಗೆ ಉತ್ತರ ನೀಡಬೇಕಾಗತ್ತೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗೆ ರಾಮ ರಥಯಾತ್ರೆಯ ರೂವಾರಿ ಅಡ್ವಾಣಿ ಅವರನ್ನ ಯಾಕೆ ಆಹ್ವಾನಿಸ್ಲಿಲ್ಲ? ಅವ್ರ್ಯಾಕೆ ಅಲ್ಲಿಗೆ ಬಂದಿರಲಿಲ್ಲ? ಆದ್ರೆ ಆ ದಿನ ಅಡ್ವಾಣಿ ಯಾಕೆ ಬರ್ಲಿಲ್ಲ ಅಂತ ಶಿಷ್ಯ ಮೋದಿ ಅವರಲ್ಲಿ ಪ್ರಶ್ನೆ ಎದ್ದಿರ್ಲಿಲ್ವ? ನೂತನ ಸಂಸತ್ ಭವನ ಉದ್ಘಾಟನೆಗೂ ಕೂಡ ಅಡ್ವಾಣಿ ಅವರನ್ನ ಕರೆಯಲಾಗಿರ್ಲಿಲ್ಲ. ಇಲ್ಲಿಯೂ ಮೊದಲು ಕರೆಯದಿರುವಂತಹ ತೀರ್ಮಾನವನ್ನೇ ಕೈಗೊಳ್ಳಲಾಗಿತ್ತು. ಅಡ್ವಾಣಿಯವರ ಜೀವನದಲ್ಲಿ ಅವರು ಭಾರತ ರತ್ನಕ್ಕೆ ಅರ್ಹರೆನಿಸುವಂತಹ ಯಾವ ಸಾಧನೆಯನ್ನ ಮಾಡಿದ್ದಾರೆ ಎನ್ನುವಂಥ ಕಾರಣಕ್ಕಾಗಿ ಈ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಈ ಪ್ರಶ್ನೆಗೆ ಪ್ರಧಾನಿ ಮೋದಿ ಅವರೇ ಉತ್ತರ ಕೊಡಬೇಕಾಗತ್ತೆ. ಗುಜರಾತ್ ಹತ್ಯಾಕಾಂಡ ನಡೆದಾಗ ಅವತ್ತಿನ ಪ್ರಧಾನಿ ವಾಜಪೇಯಿ ಅವರೇ ಸಿಎಂ ಮೋದಿ ಅವರ ನಡೆಯ ಬಗ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಅವರನ್ನ ಹುದ್ದೆಯಿಂದ ತೆಗೆಯೋದಿಕ್ಕೆ ಹೊರಟಿದ್ರು. ಅವತ್ತು ಮೋದಿ ಬಚಾವಾದದ್ದು ಅಡ್ವಾಣಿ ಅವರಿಂದಾಗಿ.
ಅವರಿಂದಾಗಿ ಮೋದಿ ಮುಖ್ಯಮಂತ್ರಿಯಾಗಿ ಉಳಿದ್ರು. ಅದಾದ ಬಳಿಕ ಈ ದೇಶದ ಪ್ರಧಾನಮಂತ್ರಿನೂ ಆದ್ರು. ಈಗ ಅದೇ ಅಡ್ವಾಣಿಯನ್ನ ಮೋದಿ ಸರ್ಕಾರ ನಡೆಸ್ಕೊಳ್ತಾ ಇದ್ದಂತಹ ರೀತಿ ಬಿಜೆಪಿ ಹಾಗೂ ಸಂಘ ಪರಿವಾರದೊಳಗೆ ತೀವ್ರ ಅಸಮಾಧಾನಕ್ಕೂ ಕಾರಣ ಆಗಿತ್ತು. ಈ ಕಾರಣಕ್ಕಾಗಿನೇ ಅಡ್ವಾಣಿ ಅವರಿಗೆ ಭಾರತ ರತ್ನವನ್ನ ನೀಡಿ ಹಿಂದುತ್ವ ಬ್ರಿಗೇಡ್ ಅನ್ನ ಸಮಾಧಾನ ಪಡಿಸಿದ್ರ ಮೋದಿ ಅವರು? ಈ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.